ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಶಿರಹಟ್ಟಿ ಮತಕ್ಷೇತ್ರದ ವತಿಯಿಂದ ರೈತರಿಗೆ ಸಮರ್ಪಕ ಯೂರಿಯಾ ರಸಗೊಬ್ಬರ ವಿತರಣೆಯಲ್ಲಿ ವಿಫಲವಾಗಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಶಿರಹಟ್ಟಿ ಮಂಡಲದ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಚಂದ್ರು ಲಮಾಣಿ, ಶಾಸಕರು ಶಿರಹಟ್ಟಿ ಮತಕ್ಷೇತ್ರದ ಅಶೋಕ ಪಲ್ಲೇದ, ಸುನಿಲ್ ಮಹಾಂತೆ ಶೆಟ್ಟರ್, ನಾಗರಾಜ್ ಲಕ್ಕುಂಡಿ, ಶಂಕರ್ ಮರಾಠಿ, ಪ್ರಕಾಶ್ ಮಹಾಜನ ಶೆಟ್ಟರ್, ದೀಪಕ್ ಕಪ್ಪತ್ನವರ, ತಿಮ್ರೆಡ್ಡಿ ಮರಡ್ಡಿ, ರಾಜು ಬೇವಿನಕಟ್ಟಿ, ಪರಸು ಡೊಂಕ್ಬಳ್ಳಿ, ಜಗದೀಶ್ ತೇಲಿ, ಊರಿನ ಗಣ್ಯಮಾನ್ಯರು, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. News report U K twenty seven Kannada news, Shirahatti, Gadag.
ವರೆಗೂ ಇವತ್ತ ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಅವರ ನೇತೃತ್ವದಲ್ಲಿ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಇವತ್ತ ರೈತರಿಗೆ ಇವತ್ತ ಈ ಸರ್ಕಾರವನ್ನ ಕಿತ್ತಿಸುವವರೆಗೂ ಇವತ್ತು ನಾವ್ಯಾರು ಕೂಡ ಮುಂದೆ ಇವತ್ತ ಅದನ್ನ ಆ ಕೆಲಸವನ್ನ ಕೈ ಬಿಡಬಾರ್ದು. ಈ ಸರ್ಕಾರ ಇವತ್ತ ರೈತ ವಿರೋಧಿಯ ನೀತಿಯನ್ನ ಅನುಸರಿಸ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಇವತ್ತ ಗ್ಯಾರಂಟಿಯ ವಿಚಾರವಾಗಿ ಜನರ ಮೇಲೆ ತೆರಿಗೆಯನ್ನು ಹಾಕಿ ಇವತ್ತ ಜನರ ದುಡ್ಡನ್ನು.